ಕರ್ನಾಟಕ ಸರ್ಕಾರವು ಕನ್ನಡ ಕನ್ನಡದ ಮತ್ತೊಬ್ಬ ಹಿರಿಯ ಕಲಾವಿದೆ ನಟಿ ಬಿ ಸರೋಜಾದೇವಿ ಅವರಿಗೂ ಸಹ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಇವರಿಗೂ ಸಹ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಲಾಗಿದೆ. ಇನ್ನು ಕುವೆಂಪು ಅವರ ಹೆಸರನ್ನು ಭಾರತ ರತ್ನ ಪ್ರಶಸ್ತಿಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗಿದೆ. ಈ ಕುರಿತ ಪ್ರಮುಖ ನಿರ್ಧಾರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂಥ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಬಿ ಸರೋಜಾದೇವಿ ನಿಮಗೇಕೆ ಕೊಡಬೇಕು ಕಪ್ಪ ಅನ್ನುವಂಥ ಕನ್ನಡಿಗರ ಎಲ್ಲರ ಮನದಲ್ಲಿರ್ತಕ್ಕಂಥ ಆ ಸಂಭಾಷಣೆಯನ್ನ ಕಿತ್ತೂರು ಚೆನ್ನಮ್ಮ ಸಿನಿಮಾದಲ್ಲಿ ಕಿತ್ತೂರು ಚೆನ್ನಮ್ಮನಾಗಿ ಹಿಡಿದವರು ಬಿ ಸರೋಜಾದೇವಿ. ದಶಕಗಳ ಕಾಲ ಕನ್ನಡ ಸೇರಿದಂತೆ ತಮಿಳು, ತೆಲುಗು ಮತ್ತು ಹಿಂದಿಯಲ್ಲಿ ಸ್ಟಾರ್ ಆಗಿ ಮೆರೆದಂಥ ನಟಿ. ಕೇವಲ ಒಂದು ಸಿನಿಮಾ ಮಾಡಿ ವಾಪಸ್ ಬಂದವರಲ್ಲ ಇವರು, ತೆಲುಗು, ತಮಿಳು ಮತ್ತು ಹಿಂದಿಯಲ್ಲಿ ಅಲ್ಲಿಯೂ ಸಹ ಹಲವು ಹಿಟ್ ಸಿನಿಮಾಗಳನ್ನು ನೀಡಿದವರು. ಬಿ ಸರೋಜಾದೇವಿಯವರು ಕನ್ನಡದಲ್ಲಿ ಅಮರಶಿಲ್ಪಿ ಜಕಣಾಚಾರ್ಯ ಎನ್ನುವಂಥ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಇದು ಕನ್ನಡದ ಮೊಟ್ಟ ಮೊದಲ ಕಲರ್ ಸಿನಿಮಾ ಅಮರಶಿಲ್ಪಿ ಜಕಣಾಚಾರಿ. ಬಬ್ರುವಾಹನ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ರಾಜ್ಕುಮಾರ್ ಅವರ ಜೊತೆಗೆ ಸರೋಜಾದೇವಿಯವರು ಒಬ್ಬ ಜನಪ್ರಿಯ ನಾಯಕಿಯಾಗಿದ್ದರು. ಮತ್ತು ಕನ್ನಡದಲ್ಲಿ ಕುಮಾರತ್ರಯರು ಅಂತಲೇ ಹೆಸರು ಪಡೆದಂಥ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಈ ಮೂವರ ಜೊತೆಗೂ ಸಹ ಅಭಿನಯಿಸಿದ್ದಾರೆ. ಮೂವರಿಗೂ ಸಹ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ತೆಲುಗಿನಲ್ಲಿ ಅವರು ನಾಗೇಶ್ವರ ರಾವ್, ಎನ್ ಟಿ ರಾಮರಾವ್ ಜೊತೆಗೆ ಅಭಿನಯಿಸಿದ್ದಾರೆ. ತಮಿಳಿನಲ್ಲಿ ಅವರು ಜೆಮಿನಿ ಗಣೇಶನ್, ಶಿವಾಜಿ ಗಣೇಶನ್ ಜೊತೆಗೆ M G Ramachandran, M G R ಅವರ ಜೊತೆಗೂ ಅಭಿನಯಿಸಿದ್ದಾರೆ. ಆಮೇಲೆ ಎಂ ಜಿ ಆರ್ ಜೊತೆಗೆ ಇವರು ಅಭಿನಯಿಸಿದಂಥ ಇಪ್ಪತ್ತಾರು ಸಿನಿಮಾಗಳು ಹಿಟ್. ಶಿವಾಜಿ ಗಣೇಶನ್ ಜೊತೆ ಅಭಿನಯಿಸಿದಂಥ ಇಪ್ಪತ್ತೆರಡು ಸಿನಿಮಾಗಳು ಹಿಟ್ ಸಿನಿಮಾಗಳು.
ಇನ್ನು ಹಿಂದಿಯಲ್ಲಿ ಖ್ಯಾತ ಕಲಾವಿದರಾದಂಥ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮ್ಮಿ ಕಪೂರ್, ಸುನಿಲ್ ದತ್ ಇವರ ಜೊತೆಗೂ ಸಹ ಬಿ ಸರೋಜಾದೇವಿ ಅಭಿನಯಿಸಿದ್ದಾರೆ. ಕನ್ನಡದ ಮನೆ ಮಗಳು ಬಿ ಸರೋಜಾದೇವಿ ಇಡೀ ದೇಶಾದ್ಯಂತ ಕನ್ನಡದ ಹೆಸರನ್ನು ಮೆರೆಸಿದವರು. ಚತುರ್ಭಾಷಾ ತಾರೆ ಜಯಂತಿಯವರು ನಾಲ್ಕು ಭಾಷೆಗಳಲ್ಲಿ ಅಭಿನಯಿಸುವವರೆಗೂ ಸಹ ಮತ್ತೊಬ್ಬ ಚತುರ್ಭಾಷಾ ತಾರೆ ಬರಲಿಲ್ಲ. ಸಾವಿರದ ಒಂಬೈನೂರ ಐವತ್ತೈದರಲ್ಲೇ ಇವರು ಚಲನಚಿತ್ರರಂಗಕ್ಕೆ ಬಂದರು. ಕನ್ನಡಿಗರು ನೆನಪಲ್ಲಿ ಇಟ್ಕೊಂಡಂಥ ಸಿನಿಮಾಗಳನ್ನು ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಇವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿದೆ. ಕರ್ನಾಟಕ ಸರ್ಕಾರ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಯನ್ನು ಕೊಟ್ಟಿದೆ. ಈಗ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಇನ್ನು ಕುವೆಂಪು ಕನ್ನಡ.